ನಮ್ಮ ಪೂರ್ವಿಕರೆಲ್ಲ ಒಂದು 3 ಜನ್ರೇಷನ್ ಹಿಂದೆ ನಮ್ಮ ತಾತ ಯಾವಾಗಲೋ ಬಂದಿದ್ರಂತೆ, ಆಂಧ್ರದಿಂದ ವಲಸೆ ಬಂದಿದ್ದಾರೆ.
ಓಕೆ ಓಕೆ.
ರಾಕ್ಲೈನ್ ವೆಂಕಟೇಶ್ ಇರ್ಬೋದು, ಮುನಿರತ್ನ ನಾಯ್ಡು ಇರ್ಬೋದು.
ಹ್ಮ್ ಹ್ಮ್
ಮನೇಲಿ ತೆಲುಗು ಯಾರು ತೆಲುಗು ಸಿಕ್ಕರೆ ಮಾತಾಡ್ತೀವಿ ಹೊರತು, ತಮಿಳವ್ರು ಸಿಕ್ಕರೆ ತಮಿಳು ಮಾತಾಡ್ತೀವಿ, ಹಿಂದಿ ಮಾತಾಡ್ತೀನಿ, ಮಲಯಾಳಂ ಅವ್ರು ಸಿಕ್ಕರೆ ಪ್ರಯತ್ನ ಪಡ್ತೀನಿ ಮಲಯಾಳಂ ಮಾತಾಡೋದಕ್ಕೆ.
ಹ್ಮ್
superstar rajinikanth ಅದೇ ರಸ್ತೆ ನಮ್ಮ ಮನೆ ಹತ್ರ ಇದ್ದವರು. ಅವ್ರ ಬಸ್ ಕಂಡಕ್ಟರ್ ಆಗಿ ಬರ್ತಾ ಇದ್ದಾಗ, ಅವ್ರನ್ನ HM ನಾಯಕ ನಾಟಕ ಮಾಡ್ತಿದ್ದಾಗೆಲ್ಲ ನಾವೆಲ್ಲ ಬಾಲ್ಯದಲ್ಲಿ ನೋಡಿದೀವಿ.
ಹಾಂ
ಅಣ್ಣ ಅವ್ರ ಪಿಕ್ಚರ್ಗೂ ಕೆಲಸ ಮಾಡಿದೆ, ಧರ್ಮೇಂದ್ರ ಪಿಕ್ಚರ್ ಮಾಡಿದೆ, ಕೆಲಸ ಮಾಡಿದೆ ನಾವು ಹಿಂದಿಗೆ.
ಹ್ಮ್ ಹ್ಮ್ ಹಿಂದಿ.
ಶಾಲಿಮಾರ್ ಅವರು ಇಂಟರ್ವ್ಯೂನಲ್ಲಿ ಕೇಳಿದ್ದು ನನಗೆ ಕಾರ್ ತೊಳೆಯಕ್ಕೆ ಬರುತ್ತಾ, ITI factory ಇರೋದು ಗೊತ್ತಾ, BL factory ಇರೋದು ಗೊತ್ತಾ.
ಹ್ಮ್ ಹ್ಮ್
ಆಮೇಲೆ ಅಶೋಕ್ ಬಾದಿನಿ 80ರ ಸುಮಾರಿಗೆ NSD ಮುಗಿಸ್ಕೊಂಡ್ಬಂದರು. ಅವ್ರ ಜೊತೆ ಹ್ಯಾಮ್ಲೆಟ್ ನಾಟಕ ಮಾಡಿದೆ. ಅವರ ಒಡನಾಟ ಹೆಚ್ಚಾಯಿತು.
ಹೌದಾ?
ನಮ್ಮದು ಹೊಸ ಬ್ಯಾನರ್ ಆಗಿರೋದ್ರಿಂದ ಎ ಎಸ್ ಮೂರ್ತಿ ಅವರು ಸ್ವಲ್ಪ ಹೆಸರು ಮಾಡಿದ್ರಿಂದ ಎ ಎಸ್ ಮೂರ್ತಿ ಅವರ ಏನು ಅಭಿನಯ ತರಂಗಕ್ಕೆ ಸ್ಪಾನ್ಸರ್ಶಿಪ್ ಅಂತ ಕೊಟ್ಟರು.
ಹ್ಮ್
ಸೊ ನಾಟಕಕ್ಕೆ ಹೆಚ್ಚು ಕಡಿಮೆ 20,000 ನಾನು ಇನ್ವೆಸ್ಟ್ ಮಾಡಿದ್ದೆ. ಡ್ರಾಮಾ ಕಾಂಪಿಟೇಷನ್ ಅಂತ 4 ರಾಜ್ಯ, ಕೇರಳ ಮತ್ತು ತಮಿಳುನಾಡು, ಆಂಧ್ರ, NSDಗೆ ಸಂಬಂಧಪಟ್ಟಿದ್ದು ಯಾರೋ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂಡ ಸೆಲೆಕ್ಟ್ ಆಯಿತು. ಅಭಿಜ್ಞಾನ ಶಾಕುಂತಲ ಮಾಡಿದ್ವಿ. ಗೇಟಿಂದ ರಾಕೆಟ್ ಲಾಂಚಿಂಗ್ ಪ್ಯಾಡ್ಗೆ ಹೆಚ್ಚು ಕಡಿಮೆ 30 ಕಿಲೋಮೀಟರ್ ಡಿಸ್ಟೆನ್ಸ್.
ರುದ್ರ ಭದ್ರ ಚಿದ್ರ ಚಾಮುಂಡೆ ಓಂ ಕಾಳೆ ಮಹಾಕಾಳೆ ಓಂ.
ಸ್ನೇಹಿತರೆ ನಮಸ್ಕಾರ, ಇದು dailymadhyama. ನಾನು ಅಶೋಕ್ ದಾವಣಗೆರೆ. ನಮ್ಮ dailymadhyamaದಲ್ಲಿ ಈಗಾಗಲೇ ಕನ್ನಡ ಚಿತ್ರರಂಗದ ಹಿರಿಯ ನಿರ್ಮಾಪಕರು ಮತ್ತು ನಟರು ಆಗಿರುವಂತಹ karisubbu ಅವರ ಬಿಲ್ವಾ the nature home ಸ್ಟೇಯ ಸಂಪೂರ್ಣ ಪರಿಚಯವನ್ನು ಮಾಡಿಕೊಟ್ವಿ. ಕೆಲವೇ ತಿಂಗಳಲ್ಲಿ ಈ ಹೋಮ್ ಸ್ಟೇ ಓಪನ್ ಆಗುತ್ತೆ. ನೀವು ಕೂಡ ಇಲ್ಲಿ ಬಂದು ನೇಚರ್ ಜೊತೆಯಲ್ಲಿ ಕನೆಕ್ಟ್ ಆಗ್ಬೋದು. ನಿಮ್ಮ ವೀಕ್ ಡೇಸ್ ಸಮಯ ಇದ್ದಾಗ ವೀಕೆಂಡಲ್ಲಿ ಒಳ್ಳೆಯ ಸಮಯವನ್ನು ಇಲ್ಲಿ ಕಳಿಬೋದು. ಸೊ ಈಗ ನಾವು ಪ್ರಮುಖವಾದಂತಹ ಘಟ್ಟಕ್ಕೆ ಬಂದಿದ್ದೀವಿ. karisubbu ಅವರ ಹೆಸರನ್ನ ಬಹುತೇಕ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಕೂಡ ಕೇಳಿದ್ದಾರೆ. ಸಿನಿ ಜರ್ನಿ ಸರಿಸುಮಾರು 54 ವರ್ಷಗಳದ್ದು. ಒಬ್ಬೊಬ್ಬ ನನಗೆ ಆಶ್ಚರ್ಯ ಅನ್ಸುತ್ತೆ. 1971ರಲ್ಲಿ ಅವರು ಚಿತ್ರರಂಗಕ್ಕೆ ಕಾಲಿಟ್ಟರು ಅನ್ನುವಂತಹ ಮಾಹಿತಿ ಸಿಕ್ತು. ಕ್ಲಾಪ್ ಬಾಯ್ ಆಗಿ ಪರಿವರ್ತನಾ ಅನ್ನುವಂತಹ ಒಂದು ಸಿನಿಮಾ ಮೂಲಕ ಅವರ ಜರ್ನಿ ಶುರುವಾಗುತ್ತೆ. ಅವತ್ತೆಲ್ಲ ಚಿತ್ರರಂಗ ಹೀಗೆ ಇದ್ದಿದ್ದು. ಸಿನಿಮಾ ರಂಗಕ್ಕೆ ಬಂದರೆ clap boy, assistant director, associate director, ಆಮೇಲೆ ಅವರಿಗೆ ಸಾಮರ್ಥ್ಯ ಇದ್ದರೆ ನಿರ್ದೇಶಕರಾಗ್ತಿದ್ರು. ಸೊ ಅದರಲ್ಲಿ ಕೆಲವರು ನಿರ್ಮಾಪಕರಾಗಿಯೂ ಕೂಡ ತಮ್ಮ ಜರ್ನಿಯನ್ನು ಮುಂದುವರಿಸಿದ್ದಾರೆ. karisubbu ಅವರು ಕೂಡ ಹಾಗೇನೆ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕರಾಗಿ ಹೆಚ್ಚು ಗುರುತಿಸ್ಕೊಂಡ್ರು. ಅವರದ್ದೇ ಆದಂತಹ ಒಂದು ಸ್ಟುಡಿಯೋವನ್ನು ಕಟ್ಟಿದ್ರು. ಚಿತ್ರರಂಗದಲ್ಲಿ ಬಹಳ ಸುದೀರ್ಘವಾದಂತಹ ಅನುಭವ ಇದೆ. ಎಲ್ಲ ರಂಗಗಳಲ್ಲೂ, ಅಂದರೆ ಸಿನಿಮಾ ರಂಗದ ಎಲ್ಲ ವಿಭಾಗಗಳಲ್ಲೂ ಕೂಡ ಅವರು ಬಹುತೇಕ ತೊಡಗಿಸ್ಕೊಂಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅವ್ರನ್ನ ನೀವು ಹೆಚ್ಚು ಬಿಗ್ ಸ್ಕ್ರೀನ್ ಮೇಲೆ ನೋಡ್ತೀರಿ. ಹೆಚ್ಚು ನಟರಾಗಿ ಅವರು ನಮಗೆ ಹತ್ತಿರ ಆಗ್ತಾ ಇದ್ದಾರೆ, ಕನೆಕ್ಟ್ ಆಗ್ತಾ ಇದ್ದಾರೆ. ಬಹಳ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿದ್ದಾರೆ. ಈಗ ನಟ karisubbu ಆಗಿ ನಮಗೆ ಹೆಚ್ಚು ಕನೆಕ್ಟ್ ಆಗ್ತಿದ್ದಾರೆ. ಸೊ ಅವರ ಜರ್ನಿ ಹೇಗೆ ಶುರುವಾಯಿತು ನನಗೆ ಅದ್ರ ಬಗ್ಗೆ ಕೇಳಬೇಕು ಅಂತ. ಅವರು ಹೇಗೆ ಚಿತ್ರರಂಗಕ್ಕೆ ಬಂದರು, ಅವರ ಮೂಲ ಎಲ್ಲಿ, ಚಿತ್ರರಂಗದ ಕನೆಕ್ಷನ್ ಹೇಗೆ ಶುರುವಾಯಿತು, ನಿರ್ಮಾಣದ ಅನುಭವ ಹೇಗಿತ್ತು ಮತ್ತು ಚಿತ್ರರಂಗಕ್ಕೆ ಬಂದ ನಂತರ ಅವರು ಗಳಿಸ್ಕೊಂಡ್ರು ಅಷ್ಟೇ, ಕಳ್ಕೊಂಡ್ರು, ಎಲ್ಲವೂ ಆಯಿತು. ಚಿತ್ರರಂಗ ಹಾಗೇನೆ ಕೊಡುತ್ತೆ, ಕಲಿಸುತ್ತೆ, ಪಾಠನೂ ಕಲಿಸುತ್ತೆ. ಸೊ ಎಲ್ಲವನ್ನೂ ಅವರು ನೋಡಿದ್ದಾರೆ, ಏಳು ಬೀಳು ಎಲ್ಲವನ್ನು ನೋಡಿ ಈಗ ಒಂದು ಹೊಸ ದಾರಿ, ಹೊಸ ವಿಭಾಗಕ್ಕೆ ಕಾಲಿಟ್ಟಿದ್ದಾರೆ, ಅದೇ ಬಿಲ್ವಾ the nature. ಈಗ ಅವರ ಜರ್ನಿ ಹೇಗೆ ಶುರುವಾಯಿತು ಅಂತ ಅವರಿಂದ ತಿಳ್ಕೊಬೇಕು ಅನ್ನುವಂಥದ್ದು. ಅಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ನೋಡಿ ಹೇಗಿದ್ದೀನಿ.
<laughs> ನಾವಂತೂ ಯಾವಾಗಲೂ ಸಿಗ್ತಾ ಇರ್ತೀವಿ, ಬಟ್ ಡೈಲಿ ಮಾಧ್ಯಮಕ್ಕೆ ಫಸ್ಟ್ ಸಂದರ್ಶನ ಕೊಡ್ತಾ ಇದ್ದೀರಿ.
ಹೌದು, ಡೈಲಿ ಮಾಧ್ಯಮಕ್ಕೆ ಮೊದಲನೇ ಸಂದರ್ಶನ.
ಎಸ್, ನಾನು ಅಲ್ಲಿ ಹೋಗ್ತೀನಿ, ನಿಮ್ಮ ಜರ್ನಿಯನ್ನು ನಾನು ಕೇಳಬೇಕು ಅಂತ.
ಖಂಡಿತ ಖಂಡಿತ ಖಂಡಿತ.
ನೀವು ಆ್ಯಕ್ಚುಲಿ ನಿಮ್ಮ ಹುಟ್ಟಿದ ಊರು ಯಾವುದು, ಎಲ್ಲಿ ನೀವು ಬೆಳೆದಿದ್ದು ಅಂತ?
ನಮ್ಮ ಪೂರ್ವಿಕರೆಲ್ಲ ಒಂದು 3 ಜನ್ರೇಷನ್ ಹಿಂದೆ ನಮ್ಮ ತಾತ ಯಾವಾಗಲೋ ಬಂದಿದ್ರಂತೆ, ಆಂಧ್ರದಿಂದ ವಲಸೆ ಬಂದಿದ್ದಾರೆ.
ಓಕೆ ಓಕೆ,
ನಾವೆಲ್ಲ ಹಾಗೆ ಬಂದವ್ರೆ.
ಬೆಂಗಳೂರಿಗೆ.
ರಾಕ್ಲೈನ್ ವೆಂಕಟೇಶ್ ಇರ್ಬೋದು, ಮುನಿರತ್ನ ನಾಯ್ಡು ಇರ್ಬೋದು, ನಿರ್ಮಾಪಕ ಮತ್ತು MLA ಮಾಜಿ ಸಚಿವರು, ನಾವೆಲ್ಲ ಆ ಕಡೆಯಿಂದ ಬಂದವರು, ವಲಸೆ ಬಂದವರು ಅವಾಗ ಆಂಧ್ರದಿಂದ.
ಹ್ಞೂ ಹ್ಞೂ ಮುನಿ ಆಂಧ್ರದಿಂದ. ಓಕೆ.
ನಮ್ಮ ತಂದೆ ಇಲ್ಲೇ ಹುಟ್ಟಿದ್ದು, ನಾನು ಇಲ್ಲೇ ಹುಟ್ಟಿದ್ದು, ನಮ್ಮ ಎಂಟೈರ್ ಫ್ಯಾಮಿಲಿ.
ಹ್ಞೂ
It means ಲೆಕ್ಕ ಹಾಕೊಂಡ್ರೆ ನಮ್ಮ ಜನ್ರೇಷನ್ನು 150 ಇಯರ್ಸ್ ಹಿಂದೆ ಬಂದಿರೋದು, 150 ವರ್ಷಗಳಿಂದ ಬಂದಿದೆ.
ಬೆಂಗಳೂರು.
ಯಾಕೆಂದ್ರೆ ನಮ್ಮ ತಂದೆ ಇಲ್ಲೇ ಹುಟ್ಟಿದ್ದಾರೆ ಅಂದರೆ ನಾವು ಇಲ್ಲೇ ಹುಟ್ಟಿದ್ದೀವಿ ಅಂತ ಆಗುತ್ತಲ್ಲ automatic.
Correct
ಯಾಕೆ ನನಗೆ 70 ವರ್ಷ ಆಗ್ತದೆ, 70 69 complete ಆಗ್ತಾ ಇದೆ ಈಗ.
correct correct.
ನಮ್ಮಣ್ಣ 76 ವರ್ಷ. ಸೊ ನಮ್ಮ ಅಕ್ಕ ಒಬ್ಬರಿದ್ದರು. ಸೊ ಈಗ ಲೆಕ್ಕ ಹಾಕೊಂಡ್ರೆ ಆ ಜನ್ರೇಷನ್ನು, ಅವರ ಲೈಫು, ಅವರ ಮಕ್ಕಳು, ಅವರಿದು ಮಿನು ಒಂದು 150 ವರ್ಷದ ಹಿಂದೆ ಬಂದಂಥ ಜನ್ರೇಷನ್ ನಮ್ಮದು.
ಹ್ಞೂ
ಸೊ ನಮಗೆ ಕನ್ನಡನೇ ನಮ್ಮ ಬ್ಲಡ್ಡಲ್ಲಿ ಹಾಸುವಕ್ಕಾಗ್ಬಿಟ್ಟಿದೆ.
ಹ್ಞೂ
ಸೊ ಮನೇಲಿ ತೆಲುಗು, ಯಾರು ತೆಲುಗು ಸಿಕ್ಕರೆ ಮಾತಾಡ್ತೀವಿ ಹೊರತು, ತಮಿಳವ್ರು ಸಿಕ್ಕರೆ ತಮಿಳು ಮಾತಾಡ್ತೀವಿ, ಹಿಂದಿ ಮಾತಾಡ್ತೀನಿ, ಮಲಯಾಳಂ ಅವ್ರು ಸಿಕ್ಕರೆ ಪ್ರಯತ್ನ ಪಡ್ತೀನಿ ಮಲಯಾಳಂ ಮಾತಾಡೋದಕ್ಕೆ.
ಹ್ಞೂ
ಮರಾಠಿ ಬಾಂಬೆನಲ್ಲಿ ಒಂದು ವಾರ ಇದ್ದರೆ ಮರಾಠಿ ಒಂದಷ್ಟು ಪ್ರಯತ್ನ ಪಡ್ತೀನಿ ಮಾತಾಡೋದಕ್ಕೆ.
ಹ್ಞೂ
ಅರ್ಥ ಆಗುತ್ತೆ, ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಭಾಷೆನೂ. ಆ ಒಂದು ಕಾಲಘಟ್ಟದಲ್ಲಿ ನಾವು ಬೆಂಗಳೂರಲ್ಲಿ ಹನುಮನ್ ನಗರ ಹುಟ್ಟಿ ಬೆಳೆದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಚಿಕ್ಕನ್ನೆಲ್ಲ rajinikanth, superstar rajinikanth ಅದೇ ರಸ್ತೆ ನಮ್ಮ ಮನೆ ಹತ್ರ ಇದ್ದವರು. ಅವ್ರ ಬಸ್ ಕಂಡಕ್ಟರ್ ಆಗಿ ಬರ್ತಾ ಇದ್ದಾಗ, ಅವ್ರನ್ನ HM ನಾಯಕ ನಾಟಕ ಮಾಡ್ತಿದ್ದಾಗೆಲ್ಲ ನಾವೆಲ್ಲ ಬಾಲ್ಯದಲ್ಲಿ ನೋಡಿದ್ದೀವಿ.
ಹೌದಾ?
ಬಾಲ್ಯ ಅಂದರೆ ನನಗೂ ಅವ್ರಿಗೂ ಒಂದು 10 ವರ್ಷ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ.
ಕರೆಕ್ಟು, 7-8 ವರ್ಷ ಡಿಫ್ರೆನ್ಸ್.
ಎಲ್ಲ ನೋಡಿದ್ದೀವಿ. ಅವರು ಕಬಡ್ಡಿ ಆಡ್ತಾ ಇದ್ರು.
ಹ್ಞೂ
ಸೊ ಎಲ್ಲ ಗೊತ್ತು. ಅವ್ರ ಅಣ್ಣ ಸತ್ಯನಾರಾಯಣ್ ಅಂತ ಭಾಳ ಪರಿಚಯ ನಮಗೆ, ನಮ್ಮ ತಾಯಿಗೆ, ಎಲ್ಲರಿಗೂ. ಸೊ ಎಲ್ಲರೂ ಚೆನ್ನಾಗಿ ಗೊತ್ತು. ಹಾಗೆ ನನಗೂ ನಾಟಕಗಳಲ್ಲಿ ಚಿಕ್ಕಂದಿಂದನೇ ಸ್ಕೂಲಲ್ಲೇ ನಾಟಕಗಳು ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಇಲ್ಲಿ ಬೀದಿನಲ್ಲಿ ಅಣ್ಣಮ್ಮ ಮತ್ತು ಇವರು ಗಣೇಶೋತ್ಸವ ಇಂಥ ಕಡೆ ನಾಟಕಗಳು, HM ನಾಯಕ ಇರ್ಬೋದು, ಪರ್ವತವಾಣಿಯವರ ಕಾಮಿಡಿ ನಾಟಕಗಳಿರ್ಬೋದು, ಇವೆಲ್ಲ ಮಾಡ್ತಿದ್ದೆ.
ಹ್ಞೂ ಹ್ಞೂ ಅವಾಗೆಲ್ಲ ಜನಪ್ರಿಯ.
ಸೊ ಅಲ್ಲಿಂದ ಹಾಗೆ ಸಿನಿಮಾಗೆ ಒಂದು ನಂಟು ಸಿಕ್ತು.
ಹ್ಞೂ
ರಾಮರಾವ್ ಅಂದ್ಬಿಟ್ಟು ಒಬ್ರು ಕ್ಯಾಮ್ರಾಮನ್ ಇದ್ದರು. ಅವ್ರ ನಂಟಿಂದ ನಾನು ಕ್ಲಾಪ್ ಬಾಯ್ ಆದೆ.
ಹ್ಞೂ
ಅಲ್ಲಿಂದ ಹಾಗೆ ಹಾಗೆ ಬೆಳೀತಾ ಅಣ್ಣವ್ರ ಪಿಕ್ಚರ್ಗೂ ಕೆಲಸ ಮಾಡಿದೆ, ಧರ್ಮೇಂದ್ರ ಪಿಕ್ಚರ್ ಮಾಡಿದೆ, ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹಿಂದಿ.
ನಾವು ಹಿಂದಿಗೆ ಶಾಲಿಮಾರ್, ಕೃಷ್ಣ ಶಾ ಅವರ ಶಾಲಿಮಾರ್ ಪಿಕ್ಚರ್ಗೆ ಆ ಎಚ್ ಟಿ ರಾಮರಾವ್ ಅಂತ ಯಾರಿದ್ರಲ್ಲ ಕ್ಯಾಮ್ರಾಮ್ಯಾನು, ಅವರು ನನ್ನ ಗಾಂಧಿನಗರದಲ್ಲಿ ಒಂದು ಆಫೀಸಿಗೆ ಕರ್ಕೊಂಬಂದರು, ಕೆಲಸಕ್ಕೆ ಸೇರಿಸಿದ್ರು.
ಹಾಂ ಹಾಂ
40 ರೂಪಾಯಿ ಸಂಬಳ ಆವಾಗ.
ಓಕೆ.
ಸೊ ಅದ್ರ ಜೊತೆಗೆ ಹಾಗೆ ಹಾಗೆ ಆ ಕೆಲಸ ಮಾಡಿದಂಗೆ ಫೋಟೋ ಫೋನ್ ಅಂತ ಒಂದು ಸಂಸ್ಥೆ ಬಂತು.
ಹ್ಞೂ
ಆ ಫೋಟೋ ಫೋನ್ ನಿಮಗೆಲ್ಲ ಮುಖ್ಯವಾಗಿ ಪ್ರೊಜೆಕ್ಟ್ಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಬಟ್ ಅಲ್ಲೇ ಬೇರೆ ವಿಂಗಲ್ಲಿ ನಾವು ಎಲೆಕ್ಟ್ರಾನಿಕ್ಸ್ ವಿಂಗಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಸೊ ಅಲ್ಲಿ ಕೆಲಸ ಮಾಡ್ತಾ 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 ನನಗೆ ಒಂದು ಜನರಲ್ ನಾಲೆಡ್ಜ್ ಬಗ್ಗೆ ಜಾಸ್ತಿ ಒಲವು ಸಿಗ್ತಾ ಹೋಯಿತು. ನಾನು ಯಾವ ಮನೇಲಿ ಮುಸುರೆ ತಿಕ್ತಿದ್ವಿ, GR Venkatarao ಅಂದ್ಬಿಟ್ಟು, ಅವರು ಆ ಸಂಸ್ಥೆಯಲ್ಲಿ ಅವೆಲ್ಲ ಒಂದು 30 ವರ್ಷ ಸೀನಿಯರ್ ಆಗಿದ್ದರು.
ಹ್ಞೂ ಹ್ಞೂ ಓಕೆ.
ಒಂದು ಆಫೀಸ್ ಬಾಯ್ ಸೇರಿಸಿದ್ರು. ಅವರು ಇಂಟರ್ವ್ಯೂನಲ್ಲಿ ಕೇಳಿದ್ದು ನನಗೆ ಕಾರ್ ತೊಳೆಯೋಕೆ ಬರುತ್ತಾ, ITI factory ಇರೋದು ಗೊತ್ತಾ, BL factory ಇರೋದು ಗೊತ್ತಾ ಅಂತ ಇವೆಲ್ಲ ಗೊತ್ತು ಅಂದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಒಡನಾಟ ಇತ್ತು, ಹೋಗ್ತಿದ್ವಿ ಬರ್ತಿದ್ವಿ, ಇವೆಲ್ಲ ಮಾಡ್ತಿದ್ದೆ. ಸೊ ಎಲ್ಲ ಗೊತ್ತು ಅಂತಂದೆ. ಕಾರ್ ತೊಳೆಯೋಕೆ ಬರುತ್ತಾ? ಹ್ಞೂ ಬರುತ್ತೆ. ಸೊ ಅದಾದಮೇಲೆ ಕಾಫಿ ಮಾಡೋಕ್ಕೆ ಬರುತ್ತಾ? ಕಲ್ತ್ಕೊಳ್ತೀನಿ. ಸೊ ಇದೇ ಇಂಟರ್ವ್ಯೂ.
ಹ್ಞೂ
ಫಸ್ಟು 40 rupees salary. ಗಾಂಧಿನಗರಕ್ಕೆ ಹೋಗಿ ಅಲ್ಲೊಂದು 2 ವರ್ಷ ಅನುಭವ ಆದಮೇಲೆ ಇಲ್ಲಿ ಬಂದಮೇಲೂ ಅದೇನೆ 40 ರುಪೀಸ್ ಸ್ಯಾಲ್ರಿಗೆ ಹೋದನು. ಅಲ್ಲಿ ನಾನು ಎಷ್ಟು ಮಟ್ಟಿಗೆ ಬೆಳೆಸ್ತಾ ಹೋದೆ ಅಂದರೆ, ಹೇಳಬೇಕು ನಿಮಗೊಂದು, MG Bhimachar ಅಂತ ಒಬ್ಬರಿದ್ದರು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಫೋಟೋಫೋನಲ್ಲಿ.
ಹ್ಞೂ ಓಕೆ.
ಆ ಬೆಳಗ್ಗೆ ಹೊತ್ತು ನನಗೆ ಈ ಜೆರಾಕ್ಸ್ ಮಾಡೋರು, ಜೆರಾಕ್ಸ್ ಮಿಷಿನ್ ಇವಾಗೇನು ಸುಮ್ಮನೆ ಫೋಟೋ ಕಾಪಿ ಹಂಗೆ ಬಂದ್ಬಿಡುತ್ತೆ.
ಹ್ಞೂ
ಅವಾಗೆಲ್ಲ ಈ ದಂಟಿನ ಸೊಪ್ಪಿನ ಬೀಜ ಹಾಕ್ಬಿಟ್ಟು ಅದರಲ್ಲಿ ಕಲರ್ ಪೌಡ್ರ್ ಹಾಕ್ಬಿಟ್ಟು ಹೀಗೆ ಹೀಗೆ ಒಂದು ಕಾಪಿ ಜೆರಾಕ್ಸ್ಗೆ 3 ರೂಪಾಯಿ ಇತ್ತು ಮ್ಯಾನ್ಯುಯಲಿ.
ಹ್ಞೂ ಉಜ್ಜಬೇಕಾಗಿತ್ತು ಅದನ್ನು.
ಅದನ್ನು ತೆಗೆದು ಮತ್ತೆ ಅದು ಸ್ಟಿಕಾನ್ ಆಗೋದಕ್ಕೆ ಹಾಟ್ ಬಾಕ್ಸ್ಗೆ ಹಾಕ್ತಾಯಿದ್ರು. ಸೊ ನಮ್ಮ ಫೋಟೋ ಫೋನಲ್ಲಿ ಆ ಥರದನ್ನ ದಿನಾ ಬೆಳಗ್ಗೆ ಒಂದಷ್ಟು ಜೆರಾಕ್ಸ್ ಮಾಡಿಸ್ಕೊಂಡು ಮಾತು ಕೊಡೋರು ಬೇರೆ ಬೇರೆ ಇದಕ್ಕೆ. ಒಂದು ಕಾಪಿ ಮ್ಯಾನ್ಯುಯಲ್ ಇರೋದು. ರೇಡಿಯೋ ಕಾರ್ಪೊರೇಷನ್ ಆಫ್ ಅಮೆರಿಕಾ ಅಂತ ಆ ಕಂಪ್ನಿದೆಲ್ಲ ನಮ್ಮ ಸಪ್ಲೈ ಇತ್ತು.
ಹ್ಞೂ
ಮತ್ತು ಏರಿ ಕ್ಯಾಮ್ರಾಗಳು ಜೊತೆಗೆ ಅದನ್ನು ಜೆರಾಕ್ಸ್ ಮಾಡಿಸ್ಕೊಳ್ಳೋದಕ್ಕೆ ಮೆಜೆಸ್ಟಿಕ್ ಬರಬೇಕಾಗಿತ್ತು. ನಾನು ಮೆಜೆಸ್ಟಿಕ್ ಥಿಯೇಟ್ರ್ ಎದುರುಗಡೆ ಒಂದು ಜೆರಾಕ್ಸ್ ಶಾಪ್ ಅಂತಿತ್ತು.
ಹ್ಞೂ
ಆತನ ಹೆಸರು ರಮೇಶ್ ಅಂತನೋ ಏನೋ. ಸೊ ಅವನ ಅಂಗಡಿಗೆ ಅಲ್ಲಿ ಕೊಟ್ಬಿಟ್ಟು ಸಿನಿಮಾಗಳಿಗೆ ಹೋಗ್ಬಿಡ್ತಿದ್ದೆ.
ಓಕೆ.
2 ಸಿನಿಮಾ 3 ಸಿನಿಮಾ. ಇದ್ರ ಜೊತೆಗೆ ಆ ಓಲ್ಡ್ ಏರ್ಪೋರ್ಟು ಮತ್ತು ರೈಲ್ವೆ ಇದರಲ್ಲಿ ಕನ್ಸೈನ್ಮೆಂಟ್ಗಳು ಬರೋದು ನಮಗೆ. ಏನು ಕ್ಯಾಟ್ಲಾಗ್ಸು ಬಾಂಬೆಯಿಂದ, ನಮ್ಮ ಹೆಡ್ ಆಫೀಸ್ ಬಾಂಬೆ ಮತ್ತು ಗೋವಾದಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಕ್ಯಾಟ್ಲಾಗ್ಸ್ ಬರೋದು, ದೊಡ್ಡ ದೊಡ್ಡ ಕೇಸ್ ಬರೋದು. ನ್ಯೂ ಇಯರ್ ಬಂದರೆ ಆ ಡೈರಿಗಳು ಮತ್ತು ಕ್ಯಾಲೆಂಡರ್ಗಳೆಲ್ಲ ಬರೋದು, ಬಾಕ್ಸುಗಳು ಅದೆಲ್ಲ ಏರ್ಪೋರ್ಟಲ್ಲಿ ಬರೋದು, ಇದು ಫ್ಲೈಟಲ್ಲಿ ಬರ್ತಿತ್ತು.
ಗೊತ್ತಾಯ್ತು.
ಸೊ ಅದನ್ನೆಲ್ಲ ನಂದೊಂದು ರಾಜದೂತ್ ಬೈಕ್ ಇತ್ತು.
ಹಾಂ ಹಾಂ
ಸೊ ಆ ಬೈಕಲ್ಲಿ ಹಿಂದೆ ಕಟ್ಕೊಂಡು ಎಲ್ಲ ತೊಗೊಂಡು ಬರ್ತಿದ್ದೆ. ಸೊ ನನ್ನನ್ನು ಯಾರೂ ಟೈಮಿಂಗ್ ಕೇಳ್ತಿರ್ಲಿಲ್ಲ, ಯಾರೂ ಒಬ್ಬರು ಟೈಮಿಂಗ್ ಕೇಳ್ತಿರ್ಲಿಲ್ಲ.
ಹ್ಞೂ
ಸೊ ಹೀಗೆ ನನ್ನ ಸಾಯಂಕಾಲದ ಹೊತ್ತು ನಾಟಕದ ಒಂದು ಕಲಾಕ್ಷೇತ್ರದಲ್ಲಿ ಬೆನಕ ರಂಗತಂಡದಲ್ಲಿ ಗುರುತಿಸ್ಕೊಂಡೆ. ಆಮೇಲೆ ಅಶೋಕ್ ಬಾದಿನಿ 80ರ ಸುಮಾರಿಗೆ NSD ಮುಗಿಸ್ಕೊಂಡ್ಬಂದರು. ಅವ್ರ ಜೊತೆ ಹ್ಯಾಮ್ಲೆಟ್ ನಾಟಕ ಮಾಡಿದೆ. ಅವರ ಒಡನಾಟ ಹೆಚ್ಚಾಯಿತು.
ಹೌದಾ? ಇದೆಲ್ಲ ನೋಡಿ ಎಲ್ಲೆಲ್ಲಿಂದ ಎಲ್ಲಿ ಕನೆಕ್ಷನ್. ಹಾಂ,
ಅದು ಒಡನಾಟ ಹೆಚ್ಚಾದಮೇಲೆ ನಾವು ಹ್ಯಾಮ್ಲೆಟ್ ನಾಟಕ ಆದಮೇಲೆ ನಾವು ಹೇಗೆ ಈ ಬೀದಿ ನಾಟಕಗಳು ಅಲ್ಲಿ ಇಲ್ಲಿ ಮಾಡ್ತಿದ್ವೋ, ಹವ್ಯಾಸಿ ರಂಗಭೂಮಿ ಬೇರೆದೇ ನಾಟಕಗಳು ಅಂತ ಫ್ಲ್ಯಾಟ್ ಲೈಟಿಂಗು, HM ನಾಯಕರಲ್ಲಿ ಫ್ಲ್ಯಾಟ್ ಕಾಸ್ಟ್ಯೂಮು, ಹಿಂದ್ಗಡೆ ಒಂದು ಪರದೆ, ರಸ್ತೆ ಅಂದರೆ ರಸ್ತೆ ಪರದೆ, ಆಸ್ಥಾನ ಪರದೆ, ಮತ್ತು ಹಂಪೆಯ ಪಾಳು ಬಿದ್ದಂಥ ಹಂಪೆಯ ಚಿತ್ರ ಪದಗಳು ಆ ಥರ ಮಾಡ್ತಾ ಇದ್ದಂಥದ್ದು.
ಕರೆಕ್ಟ್. ಅದೇ ಕರೆಕ್ಟ್. ಅದೆಲ್ಲ ಹಿಂದ್ಗಡೆ ಪರದೆ ಬರೋದು.
ಒಂದು ಹವ್ಯಾಸಿ ರಂಗಭೂಮಿ ಅನ್ನೋದು ಒಂದು ಹೊಸ ಕಲ್ಪನೆ ಪರಿಕಲ್ಪನೆಯೊಂದಿಗೆ. ಈಗ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಶರಣ ಸತಿ ಲಿಂಗಪತಿ ಅನ್ನೋ ಒಂದು ನಾಟಕ ಇದೆ, ಮರಣವೇ ಮಹಾನವಮಿ ಅಂತ ಒಂದು ನಾಟಕ ಇದೆ. ಇದಕ್ಕೆಲ್ಲ ನಾನು ಬ್ಯಾಕ್ ಸ್ಟೇಜ್ ವರ್ಕ್ ಮಾಡಿದ್ದೆ.
ಹೌದು.
ಸಿರಿಗೆರೆ ಮಠದ ಗುರುಗಳು ಬರೆದಿರೋದು.
ಹ್ಮ್ ಹ್ಮ್ ಹ್ಮ್
ಅವರ ಪಂಡಿತಾರಾಧ್ಯರ ಪರಿಚಯ ಆಯಿತು.
ಹ್ಮ್
ಸೊ ಅವರ ಮಠಕ್ಕೆಲ್ಲ ನಾನು ಲೈಟಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೆ. ಸೊ ಈ ಕಾಲಘಟ್ಟದಲ್ಲಿ ಅಶೋಕ್ ಬಾದಿನಿ ಎಲ್ಲೆಲ್ಲಿ ವರ್ಕ್ಶಾಪ್ ಮಾಡ್ತಿದ್ರು ಅಲ್ಲೆಲ್ಲ ಹೋಗ್ತಿದ್ದೆ ಬ್ಯಾಕ್ ಸ್ಟೇಜ್ ವರ್ಕ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಎಂಟೈರ್ ಕರ್ನಾಟಕ ಟ್ರಾವೆಲ್ ಮಾಡ್ತಿದ್ದೆ. ಆಮೇಲೆ ಅಶೋಕ್ ಬಾದದಿನ್ನಿ ಒಡನಾಟದಲ್ಲಿ ನಮ್ಮದೇ ಒಂದು ಮಲ್ಲಿಕಾ ಅಂತ ಒಂದು ತಂಡ ಕಟ್ಟಿ ಒಂದು ತಂಡಕ್ಕೆ ಒಂದು ಹೆಸರಿಡಬೇಕು ಅಂದಾಗ ನಮ್ಮ ಅಣ್ಣನ ಮಗಳು ಮಲ್ಲಿಕಾ ಅಂತಿದ್ಲು.
ಹ್ಮ್
ಸೊ ಅವಳು ಕಂಡ್ರೆ ನಂಗೆ ತುಂಬ ಪ್ರೀತಿ, ಮಲ್ಲಿಕಾ ಅಂತ ಇಟ್ಕೊಳ್ಳೋಣ ಅಂತಂದೆ.
ಹ್ಮ್ ಹ್ಮ್ ಹ್ಮ್
ಸೊ ಮಲ್ಲಿಕಾ ಅಂತ ಅಂದ್ಬಿಟ್ಟು ಅದಕ್ಕೊಂದು ಒಂದಷ್ಟು ನಾಟಕಗಳು ಸ್ಪಾನ್ಸರ್ ಮಾಡಿದೆ. ಸ್ಪಾನ್ಸರ್ ಮಾಡಿ ಒಂದಷ್ಟು ದುಡ್ಡು ಕಳ್ಕೊಂಡೆ. ಮತ್ತು ಪ್ರೊಡಕ್ಷನ್ಗಳು ಮಾಡಿ, ನಿಮ್ಗೆ ನಂಬಲ್ಲ, ನಾನು first production Abhinaya Taranga Sunday school of drama ಏನಿದೆ ಎಸ್ ಮೂರ್ತಿಯವರು, ಸರಿ ಅವರು ನಾಟಕ rajkumar ಪಾರಿತೋಷಕ ಕಾಂಪಿಟೇಷನಲ್ಲಿ ಫೈನಲ್ ಡೇನಲ್ಲಿ 12 ನಾಟಕ ಮಾಡೋದು ಅಂತಾಯಿತು. ನಮ್ಮದು ಹೊಸ ಬ್ಯಾನರ್ ಆಗಿರೋದ್ರಿಂದ ಎಸ್ ಮೂರ್ತಿಯವರು ಸ್ವಲ್ಪ ಹೆಸರು ಮಾಡಿದ್ರಿಂದ ಎಸ್ ಮೂರ್ತಿಯವರ ಏನು ಅಭಿನಯ ತರಂಗಕ್ಕೆ ಸ್ಪಾನ್ಸರ್ ಶೋ ಅಂತ ಕೊಟ್ಟರು.
ಹ್ಮ್.
ಸೊ ನಾಟಕಕ್ಕೆ ಹೆಚ್ಚು ಕಡಿಮೆ 20,000 ನಾನು ಇನ್ವೆಸ್ಟ್ ಮಾಡಿದ್ದೆ. ಅಲ್ಲಿಯ ಸ್ಟೂಡೆಂಟ್ಸು ಅವಾಗ ಹೇಳ್ತಾ ಇರೋದು 81ರಲ್ಲಿ, 80ರಲ್ಲಿ, 89ರಲ್ಲಿ 70,000.
ಎಷ್ಟನೇ ಇಸ್ವಿಲಿ? ಎಷ್ಟನೇ? ಅವಾಗ 20,000. <chuckles>
ಸೊ ಅದನ್ನು ಇನ್ವೆಸ್ಟ್ ಮಾಡಿಸಿ ಅವರು ನಾಟಕ ಮಾಡಿದ್ಮೇಲೆ ಒಂದು ಶೋ ಮಾಡೋಣ, ನೆಕ್ಸ್ಟ್ ಶೋಗಳು ನೀವು ಹೊರಗಡೆ ಅಭಿನಯ ಮಲ್ಲಿಕಾ ಇದ್ರಲ್ಲಿ ಮಾತಾಡೋದು ಅಂತ ಮಾತುಕತೆಯಲ್ಲಿ ಆಗಿತ್ತು. ಅದಾದ್ಮೇಲೆ ಯಾರೇ ಹುಡುಗರು ನಮ್ಮ ಜೊತೆ ಬರೋದಂಗೆ ಮಾಡಿಬಿಟ್ರು ಅವರು ಎಸ್ ಮೂರ್ತಿ ಅವರು. ಸೊ ನಮಗೆ ಉತ್ತರ ಕರ್ನಾಟಕದಲ್ಲಿ 7 ಕಡೆ ಶೋ ಹಾಕಿದ್ವಿ.
ಹ್ಮ್ ಹ್ಮ್
ಲಾಸ್ಟ್ ಶೋ ದಾವಣಗೆರೆ, ಹವ್ಯಕ ಸಂಘ ದಾವಣಗೆರೆ ಅವರು ನಮ್ಮ ನಾಟಕ ಸ್ಪಾನ್ಸರ್ ಮಾಡಿದರು ಮಾನಿಷಾದನ.
ಹ್ಮ್ ಹ್ಮ್
ಫಸ್ಟ್ ಶೋ ಬೆಂಗಳೂರು, ಎರಡನೇ ಶೋ ಬಿಜಾಪುರ, ಬಾಗಲಕೋಟೆ, ಇಳಕಲ್ಲು, ಧಾರವಾಡ, ಐದನೇ ಶೋ ದಾವಣಗೆರೆ.
ಹ್ಮ್ ಹ್ಮ್.
ಈ 5 ಶೋ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದು ಈಗೇನು ಸಂಸ ಬಯಲು ರಂಗಮಂದಿರ ಇದೆಯಲ್ಲ ಹಿಂದ್ಗಡೆ ಕಲಾಕ್ಷೇತ್ರದ ಹಿಂಭಾಗ, ಅವಾಗ ಅದು ಸಂಸ ಅಂತ ಹೆಸರಿರಲಿಲ್ಲ, ಸುಮ್ಮನೆ ಇತ್ತು. ಅದನ್ನು ನಾವು ಸ್ಟೇಜ್ ಥರ ಮಾಡಿಕೊಂಡು ಅದಕ್ಕೆಲ್ಲ ಕವರ್ ಮಾಡಿಕೊಂಡು ನಾವು ಅಲ್ಲಿ ಒಂದು 7 ಶೋ ಮಾಡಿದ್ವಿ. ಸೊ ಒಂದು 20,000 ರಿಂದ 25,000 ರೂಪಾಯಿ, 7 ಒಂದು 5 12,000 12 ಶೋ ಮಾಡಿದ್ದು.
ಓಕೆ.
20,000 ರಿಂದ 25,000 ರೂಪಾಯಿ ಹೋಯ್ತು ನಾಟಕಕ್ಕೆ ಇನ್ವೆಸ್ಟ್ ಮಾಡಿದ್ದು.
ಹ್ಮ್.
ಸೊ ಆದಮೇಲೆ ಅವಿಶ್ವಾಸ ಅಂತ ಮಾಡಿದೆ, ಅದೊಂದಷ್ಟು ಶೋಗಳು ಹೋಯ್ತು.
ಓಕೆ.
ಸೊ ಅಲ್ಲೂ ಒಂದಷ್ಟು ದುಡ್ಡು ಹೋಯ್ತು. ಸಿಂಗಾರವ ಮಾಡಿದೆ, ಹೆಚ್ಚು ಕಮ್ಮಿ 40,000 ರಿಂದ 50,000 ಖರ್ಚು ಮಾಡಿ 83ರಲ್ಲಿ.
ಓಹೋ ಹೋ.
ಅದನ್ನು ಒಂದು 130-35 ಶೋ ಆಯಿತು. 135 ಶೋ ಆದ್ರೂ ನಾವು ಹಾಕಿದ ಬಂಡವಾಳ ಏನೂ ಬರಲಿಲ್ಲ. ಕೊನೆ ಶೋ, ಕೊನೆ ನಾಟಕ 88ರಲ್ಲಿ ಮಲ್ಲಿಕಾಯಿಂದ ಆದಂಥದ್ದು Abhijnana Shakuntala, south zone drama competition ಅಂತ 4 ರಾಜ್ಯ, ಕೇರಳ ಮತ್ತು ತಮಿಳುನಾಡು, ಆಂಧ್ರ, NSTಗೆ ಸಂಬಂಧಪಟ್ಟಿದ್ದು ಯಾರೋ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ನಮ್ಮ ತಂಡ ಸೆಲೆಕ್ಟ್ ಆಯಿತು. ಅಭಿಜ್ಞಾನ ಶಾಕುಂತಲ ಮಾಡಿದ್ವಿ. ಅಭಿಜ್ಞಾನ ಶಾಕುಂತಲಕ್ಕೆ 80,000 ರೂಪಾಯಿ ಖರ್ಚಾಯಿತು. ಎಷ್ಟು ಮುಟ್ಟಾಳಾಗಿ ನಾನು ನನ್ನ ರಂಗಭೂಮಿ ಮತ್ತು ಸಿನಿಮಾ ಮೇಲಿರೋ ಪ್ಯಾಷನ್ಗೋಸ್ಕರ ಕೆಲಸ ಮಾಡ್ತಿದ್ದೆ ಅಂತಂದರೆ, ಈ ಬಂಡವಾಳ ನೀವು ನನ್ನ ಸ್ಟುಡಿಯೋ ಹತ್ರ ತೆಗೆದಿದ್ದಿದ್ರೆ 81ರಲ್ಲೇ ಅಲ್ಲಿ ಎಲ್ಲ ಲೇಔಟ್ಗಳಾಯಿತು.
ಅಲ್ಲಿ ಸ್ಟುಡಿಯೋ ಹತ್ರ ಒಂದೊಂದು ಸೈಟು 4,000 5,000 ರೂಪಾಯಿ.
ಹೌದು.
4 ಸೈಟ್ ಮಾನುಷಾದಾಯಿಂದ ಇನ್ವೆಸ್ಟ್ ಮಾಡಿದ್ದು ಬರ್ತಿತ್ತು. ಇವತ್ತು ಆ 20,000 ಅಲ್ಲಿ ಬಂಡವಾಳ ಸ್ಟುಡಿಯೋ ಹತ್ರ ಹಾಕಿದ್ದಿದ್ರೆ, ನಾನು 4 ಸೈಟ್ ತೊಗೊಂಡಿದ್ದಿದ್ರೆ ಅದರ ಬೆಲೆ ಕಡಿಮೆ ಅಂದರೆ 5 ರಿಂದ 6 ಕೋಟಿ ಇವತ್ತಿಗೆ.
ಇವತ್ತಿಗೆ.
ಈ ಥರ ಮುಟ್ಟಾಳ ಆಗ್ತಾ ಹೋದೆ. ಹೊರಗಡೆ ದುಡಿತಾ ಇದ್ದೆ. ಆ ದುಡಿತನ ತೊಗೊಂಬಂದು ಒಂದು ರಂಗಭೂಮಿ, ಸಿನಿಮಾ, ಅದೇ ಫೋಟೋ ಫೋನಲ್ಲಿ ವರ್ಕ್ ಮಾಡ್ತಿದ್ದೆ.
ಏನು ಕೆಲಸ ಮಾಡ್ತಿದ್ರಿ ಮತ್ತು ಹೊರಗಡೆ? ಅದೇ ಅದರಿಂದ
ಆ ಫೋಟೋ ಫೋನಲ್ಲಿ ಆಗಿನ ಕಾಲಕ್ಕೆ ನಾನು 88ಕ್ಕೆ ಕೆಲಸ ಬಿಟ್ಟಾಗಲೇ 22,000 ರೂಪಾಯಿ ಟೇಕ್ ಹೋಮ್ ಸ್ಯಾಲ್ರಿ ಬರ್ತಿತ್ತು.
22,000.
ಹಾಂ, 22,000 ಪ್ಲಸ್ ನನಗೆ ಅಲೋಯನ್ಸಸ್ ಅಂದ್ಬಿಟ್ಟು ಒಂದು 8-10 ಸಾವಿರ ಬರೋದು.
88ರಲ್ಲಿ 88ರಲ್ಲಿ 22,000.
22,000 ದೊಡ್ಡ ಸಂಬಳ ನನಗೆ ಅಲೋಯನ್ಸ್ ಅಂದ್ಬಿಟ್ಟು.
ಹೌದು.
ಇಲ್ಲಿಂದ ಶ್ರೀಹರಿಕೋಟಾಗೆ ರೆಗ್ಯುಲರಾಗಿ ಹೋಗ್ತಿದ್ದೆ every month.
ಹ್ಮ್ ಹ್ಮ್
Space application centre ಅಹಮದಾಬಾದ್ಗೆ ಹೋಗ್ತಿದ್ದೆ, ಟೆಂಡರ್ ಓಪನಿಂಗ್ ಅದಕ್ಕೆಲ್ಲ, ಕ್ಯಾಟ್ಲಾಗ್ ಡೆಲಿವರಿಗೆ, ಎಕ್ವಿಪ್ಮೆಂಟ್ಸು ಡೆಮಾನ್ಸ್ಟ್ರೇಷನ್ಗೆಲ್ಲ ಅದಕ್ಕೂ.
ಹ್ಮ್
ಸೊ ಅದಕ್ಕೆ ನಮಗೆ ಫಸ್ಟ್ ಕ್ಲಾಸ್ ಫೇರ್ ಕೊಡೋರು ಅವಾಗ. ನಾನು ಸೆಕೆಂಡ್ ಕ್ಲಾಸಲ್ಲಿ ಟ್ರಾವೆಲ್ ಮಾಡ್ತಿದ್ದೆ. ಸೊ ಆಮೇಲೆ TA DA ಕೊಡೋರು ದಿನಕ್ಕೆ ಇಷ್ಟು ಅಂತ.
ಹ್ಮ್
ಶ್ರೀಹರಿಕೋಟಾಗೆ ಹೋದರೆ ನಮ್ಮ ಇವರು ಇಂಜಿನಿಯರ್ ರೂಮ್ ಬರೆದು ಬಿಡೋರು, ಲೆಟ್ರ್ ಹಾಕೋರು, ರೂಮ್ ಕೊಡೋರು. 1.5 ರೂಪಾಯಿ ರೂಮ್ ಬಾಡಿಗೆ.
ಹ್ಮ್
ಊಟ ವೆಜಿಟೇರಿಯನ್ 1 ರೂಪಾಯಿ, ನಾನ್ ವೆಜಿಟೇರಿಯನ್ನು 1.5 ರೂಪಾಯಿ ಹಾಸ್ಟೆಲಲ್ಲಿ.
ಹ್ಮ್ ಗೊತ್ತಾಯ್ತು.
ಅಲ್ಲೇನು ಕಮರ್ಷಿಯಲ್ ಇಲ್ವಲ್ಲ, ಡೆಸರ್ಟು.
ಹ್ಮ್
ಶ್ರೀಹರಿಕೋಟ ಶಾರ್ ಸೆಂಟರ್ ಅಂತ ಕರಿತಾ ಇದ್ದಿದ್ದು, ಶ್ರೀಹರಿಕೋಟ ರಿಸರ್ಚ್ ಸೆಂಟರ್ ಅಂತ. ಸೊ ರಾಕೆಟ್ಗಳು ಲಾಂಚ್ ಮಾಡ್ತಾರಲ್ಲ ಈಗಲೂ, ಗೇಟಿಂದ ರಾಕೆಟ್ ಲಾಂಚಿಂಗ್ ಪ್ಯಾಡ್ಗೆ ಹೆಚ್ಚು ಕಡಿಮೆ 30 ಕಿಲೋಮೀಟರ್ ಡಿಸ್ಟೆನ್ಸ್. ಸೊ ಆಮೇಲೆ ಒಂದು ಡಿಪಾರ್ಟ್ಮೆಂಟಿಂದ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ನಾನು ಆ ಭಾರ ಹೊತ್ಕೊಂಡು ಕ್ಯಾಟ್ಲಾಗ್ಸು ಅದು ಇದು ಕೊಡಬೇಕು, ಮತ್ತು ಆನ್ಯುವಲ್ ಡೈರೀಸು ಎಲ್ಲ ಬರೋದು. ಅದನ್ನೆಲ್ಲ ಅವರು ಹೋದರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನನಗೆ ಕಳಿಸ್ಬಿಡೋರು ನಮ್ಮ ಇಂಜಿನಿಯರ್ಸು, ಸೇಲ್ಸ್ ಆಫೀಸರ್ಸು.
ಹ್ಮ್
ಸೊ ಹಿಂಗೆ ಜನರಲ್ ನಾಲೆಡ್ಜ್ ಅನುಭವ ಜಾಸ್ತಿ ಆಗ್ತಾ ಹೋಯ್ತು ನನಗೆ. ಎಲ್ಲ ಮಾರ್ಕೆಟ್ ಪರ್ಚೇಸಿಂಗು ಫೋಟೋಫೋನಲ್ಲಿದ್ದಾಗ ಕಕ್ಕಸ್ ತುಳಿಯೋ ಕೆಲಸನೂ ಮಾಡ್ತಿದ್ದೆ ಫೋಟೋಫೋನಲ್ಲಿ. ಬಿಗ್ನಿಂಗಲ್ಲಿ ಯಾರು ಸಿಗದೇ ಇದ್ದಾಗ ನಾನೇ ಹೋದಾಗ ಕಕ್ಕಸ್ ತುಳಿಯೋದು, ಟೀ ಮಾಡ್ಕೊಡ್ತಿದ್ದೆ.
ಹ್ಮ್ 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 ಹ್ಮ್
ಟೀ ಮಾಡಿಬಿಟ್ಟು 11 ಗಂಟೆಗೆ ಹೊರಟ್ರೆ 2 ಪಿಕ್ಚರ್ ನೋಡಿಕೊಂಡು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬರ್ತಿದ್ದೆ.
ಹ್ಮ್
ಸೊ ಜಯರಾಮನ್ ಅಂತ ಒಬ್ಬ ನಮ್ಮ ಮ್ಯಾನೇಜರ್ ಇದ್ದರು, ಕೆ ಜಯರಾಮನ್ನು, ಟಿ ಜಯರಾಮನ್ ಅಂತ.
ಓಕೆ.
ಅವರಂತೂ ಭಾಳ ಫ್ರೀ ಬರ್ಡ್ ಬಿಟ್ಬಿಟ್ಟಿದ್ರು.
ಹ್ಮ್
ನಮ್ಮ ಇಂಜಿನಿಯರ್ಗಳು ಅವ್ನು ನೀವು ಕಂಟ್ರೋಲ್ ಮಾಡೋದ, ಫ್ರೀಯಾಗಿ ಬಿಟ್ಬಿಟ್ಟಿದ್ದೀರಾ, ನಿಮ್ಮ ವೆಹಿಕಲ್ ಕೊಟ್ಟಿದ್ದೀರಾ ಅವ್ನಿಗೆ ಏನಾರು. I can't control him ಐಸೆ.
ಹ್ಮ್
ಇವಾಗ ಅವನು 2 ದಿನ ಇಲ್ಲ ಅಂದರೆ ಡಿಸ್ಪ್ಯಾಚಲ್ಲೂ ನಾನೇ ಮಾಡ್ತಿದ್ದೆ ಲೆಟರ್ಸು. ಈ ಕಂಪ್ನಿಗೆ ಹೋಗೋ ಲೆಟ್ರ್ ಅಲ್ಲಿ ಕಳಿಸ್ತೀರಾ, ಆ ಕಂಪ್ನಿಗೆ ಹೋಗೋ ಲೆಟ್ರ್ ಇಲ್ಲಿ ಕಳಿಸಿರ್ತೀರಾ, ನೀವು ಡಿಸ್ಪ್ಯಾಚ್ ಮಾಡೋಕ್ಕಾಗಲ್ಲ. 3 ಗಂಟೆಗೆ ಕೆಲಸ ನಿಲ್ಲಿಸ್ತೀರಾ, ಅವನಿದ್ರೆ 5 ಗಂಟೆಗೆ ಅವ್ನ ಲೆಟರ್ಗಳು ಕವರ್ಗಳು ತಂದು ಅವ್ನ ಟೇಬಲ್ ಮೇಲೆ ಹಾಕ್ತೀರಾ ನೀವು. ಅದನ್ನ GP ಹೋಗಿ ತೊಗೊಂಡೋಗಿ 100 125 ಲೆಟ್ರು ಎವ್ರಿಥಿಂಗು ಸ್ಟಾಂಪ್ ಒತ್ತಿ ಇಲ್ಲ ಸ್ಪ್ರಾಂಕ್ಲಿಂಗ್ ಮಾಡಿ, ಅವಾಗ ಸ್ಪ್ರಾಂಕ್ಲಿಂಗ್ ಮಿಷಿನ್ ಅಂತಿರೋದು, ಸ್ಪ್ರಾಂಕ್ಲಿಂಗ್ ಮಿಷಿನ್ ಕೆಡಿಸ್ಬಿಡ್ತಾ ಇದ್ರು, ಕೆಟ್ಟೋಗೋದು.
ಹ್ಮ್ ಹ್ಮ್ ಹ್ಮ್
ತೊಗೊಂಡು GPOನಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಓಡಬೇಕು. GPOನಲ್ಲಿ ಏನು ಮಾಡೋದು, ಅವ್ರಿಗೆ GPOನಲ್ಲಿ ಕ್ಲರ್ಕ್ಗಳು ಯಾರು ಇರ್ತಾರೆ, ಪ್ರೇಮಲತಾ ಅಂತ ಒಬ್ಬ ಲೇಡಿ ಇದ್ರು. ಅವ್ರು ಇನ್ನೇನು ಕೇಳ್ತಾ ಇರಲಿಲ್ಲ. ವರ್ಷಕ್ಕೆ ಒಂದ್ಸತಿ ಒಂದು ಕ್ಯಾಲೆಂಡ್ರು. Daily ಮಾಧ್ಯಮ ಅಶೋಕ್ ದಾವಣಗೆರೆ, ನಾನು ಬೆಣ್ಣೆ ದೋಸೆ ಅಂತ ಕರಿತೀನಿ ಅವ್ರನ್ನ ಯಾವಾಗಲೂ. ಯಾಕೆ ಬೆಣ್ಣೆ ದೋಸೆ ದಾವಣಗೆರೆಯಿಂದ ಬಂದಿದ್ದು ಬೆಂಗಳೂರಿಗೆ. ಸೊ ಆ ಥರ ಅವರು ದಾವಣಗೆರೆಯಿಂದ ಬಂದಿದ್ದಾರೆ. ಅವರು ಬೇರೆ ಬೇರೆ ವಾಹಿನಿಗಳಲ್ಲಿದ್ದಾಗ ನನಗೆ ಭಾಳ ಪ್ರೀತಿಯಿಂದ ನಮ್ಮ ಚೇಂಬರ್ಗೆ ಬರೋದಾಗಲಿ ಇನ್ನೊಂದಾಗಲಿ ಯಾವ್ದಾದ್ರು ಇದ್ದಾಗ, ಅಣ್ಣ ಇದಕ್ಕೆ ಇದ್ರ ಬಗ್ಗೆ ನಿಮ್ಗೆ ಏನು ಕಾಮೆಂಟು, ಆ ಒಂದು ಡಿಬೇಟ್ ಇದೆ ಚಾನಲ್ಗೆ ಬನ್ನಿ ಅಂತ ಕರೆಯೋರು. ಈಗ ಅವರೇ ಒಂದು ಸ್ವಂತ ಚಾನಲ್ ಮಾಡಿದ್ದಾರೆ Daily ಮಾಧ್ಯಮ ಅಂತ. ಅವರಿಗೆ ಶುಭವಾಗಲಿ. Daily ಮಾಧ್ಯಮ ಇನ್ನೂ ಹಲವಾರು ನಮ್ಮಂಥವರ ಒಂದು ಸಂದರ್ಶನಗಳನ್ನು ಅವ್ರು ಮಾಡಲಿ, ಬ್ಯುಸಿಯಾಗಿರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಚಾನಲ್ನ, Daily ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಅದು ಬೆಲ್ ಐಕಾನ್ ಏನೋ ಒಂದಿರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಐಡೆಂಟಿಫಿಕೇಷನ್ ನೋಟಿಫಿಕೇಷನ್ ಬರುತ್ತೆ.